ಆತ್ಮೀಯ ಎಲ್ಲ ವಿದ್ಯಾರ್ಥಿಗಳಿಗೆ ಸ್ವಾಗತ. ಭಾರತದ ಇತಿಹಾಸ ದ್ವಿತೀಯ ಪಿ ಯು ಸಿ ಪಠ್ಯಕ್ರಮ ಅಧ್ಯಾಯ ನಾಲ್ಕು ಪಾಯಿಂಟ್ ನಾಲ್ಕು ಕುಶಾನರು. ಈ ಪಾಠದಲ್ಲಿ ಬರ್ತಕ್ಕಂಥ ಒಂದು ಅಂಕದ ಪ್ರಶ್ನೋತ್ತರಗಳು. ಮೊದಲನೇದಾಗಿ ಒಂದನೇದ್ದು, ಕುಶಾನರ ಮೂಲ ಸ್ಥಳ ಯಾವುದು? ಚೀನಾ ದೇಶ. ಕುಶಾನರ ಮೊದಲ ಅರಸ ಯಾರು? ಕುಜಲ್ ಕಾಡ್ ಪೈಸಸ್. ಮೂರನೇದ್ದು, ಕುಶಾನರ ಪ್ರಸಿದ್ಧ ದೊರೆ ಯಾರು? ಕಾನಿಷ್ಕ. ಪ್ರಶ್ನೆ ನಾಲ್ಕು, ಕಾನಿಷ್ಕನನ್ನು ಸೋಲಿಸಿದ ಚೀನಾ ಚೀನಿ ಸೇನಾನಿಯನ್ನು ಹೆಸರಿಸಿರಿ. ಪಾನ್ ಚೌ. ಪ್ರಶ್ನೆ ಐದು, ಕಾನಿಷ್ಕನ ರಾಜಧಾನಿ ಯಾವುದು? ಪೇಶಾವರ ಅಥವಾ ಪುರುಷಪುರ. ಪ್ರಶ್ನೆ ಆರು, ಕಾನಿಷ್ಕನು ಬೌದ್ಧ ಧರ್ಮ ಸ್ವೀಕರಿಸಲು ಪ್ರಭಾವ ಬೀರಿದವರು ಯಾರು? ಅಶ್ವಘೋಷ. ಇನ್ನು ಪ್ರಶ್ನೆ ಎರಡು, ಎರಡು ಅಂಕದ ಪ್ರಶ್ನೆಗಳು. ಇವುಗಳನ್ನು ಎರಡು ಪದ ಅಥವಾ ಎರಡು ವಾಕ್ಯಗಳಲ್ಲಿ ಉತ್ತರಿಸಬೇಕು. ಅದರಲ್ಲಿ ಒಂದನೇದು, ನಾಲ್ಕನೇ ಬೌದ್ಧ ಮಹಾಸಮ್ಮೇಳನವನ್ನು ಏಕೆ ನಡೆಸಲಾಯಿತು ಮತ್ತು ಯಾವಾಗ ನಡೆಸಲಾಯಿತು? ಬೌದ್ಧ ಧರ್ಮದಲ್ಲಿ ತಲೆದೋರಿದ್ದ ವಿವಾದಗಳನ್ನು ಪರಿಹರಿಸುವುದೇ ಇದರ ಮುಖ್ಯ ಉದ್ದೇಶವಾಗಿತ್ತು. ಈ ಸಮ್ಮೇಳನ ನಡೆದಿದ್ದು ಕ್ರಿಸ್ತಶಕ ಒಂದು ಸಾವಿರದ ಎರಡರಲ್ಲಿ. ಪ್ರಶ್ನೆ ಎರಡು, ಬೌದ್ಧ ಧರ್ಮದ ಪ್ರಚಾರತೆಗೆ ಕಾನಿಷ್ಕನು ತೆಗೆದುಕೊಂಡ ಯಾವುದಾದರೂ ಎರಡು ಕ್ರಮಗಳನ್ನು ಬರೆಯಿರಿ. ಪ್ರಶ್ ಉತ್ತರ ಒಂದನೇದು, ಬೌದ್ಧ ಭಿಕ್ಷುಗಳ ಉಪಯೋಗಕ್ಕಾಗಿ ವಿಹಾರಗಳು ಮತ್ತು ಮಠಗಳನ್ನು ನಿರ್ಮಿಸಿದನು. ಎರಡನೇದು, ಬೌದ್ಧ ಧರ್ಮದ ಪ್ರಚಾರಕ್ಕಾಗಿ ಅನೇಕ ನಿಯೋಗಗಳನ್ನು ಜಪಾನ್, ಟಿಬೆಟ್ ಮತ್ತು ಮಧ್ಯ ಏಷ್ಯಾದ ರಾಷ್ಟ್ರಗಳಿಗೆ ಕಳುಹಿಸಲಾಯಿತು. ಇನ್ನು ಪ್ರಶ್ನೆ ಮೂರನೇದು, ಈ ಕೆಳಗಿನ ಪ್ರಶ್ನೆಗಳಿಗೆ ಹದಿನೈದು ಇಪ್ಪತ್ತು ವಾಕ್ಯಗಳಲ್ಲಿ ಉತ್ತರಿಸಿರಿ. ಇವು ಐದು ಅಂಕದ ಪ್ರಶ್ನೋತ್ತರಗಳಾಗ್ಯವ ಆಗಿವೆ. ಒಂದನೇದು, ಕನಿಷ್ಕನ ಸಾಧನೆಗಳನ್ನು ವಿವರಿಸಿರಿ. ಅದರಲ್ಲಿ ಉತ್ತರ, ಕನಿಷ್ಕನು ಕುಶಾನರ ಅತ್ಯಂತ ಶ್ರೇಷ್ಠ ದೊರೆಯಾಗಿದ್ದನು. ಕನಿಷ್ಕನಿ ಕಾನಿಷ್ಕನಿಗೆ ಕ್ರಿಸ್ತಶಕ ಎಪ್ಪತ್ತೆಂಟರಲ್ಲಿ ಸಿಂಹಾಸನಾರೋಹಣವಾಯಿತು. ಕಾನಿಷ್ಕನನ್ನು ಶಕಯುಗದ ಸ್ಥಾಪಕ ಎಂದು ಕರೆಯುತ್ತಾರೆ. ಪುರುಷಪುರ ಅಥವಾ ಪೇಶಾವರ ಅವನ ರಾಜಧಾನಿಯಾಗಿತ್ತು. ಉತ್ತರದ ಉತ್ತರ ಭಾರತದ ದಿಗ್ವಿಜಯಗಳು. ಕಾನಿಷ್ಕನ ಕಾನಿಷ್ಕನು ದಿಗ್ವಿಜಯಗಳ ಮೂಲಕ ತನ್ನ ಸಾಮ್ರಾಜ್ಯವನ್ನು ಸಾಕಷ್ಟು ವಿಸ್ತರಿಸಿದನು. ಮೊದಲಿಗೆ ಕಾನಿಷ್ಕನು ಕಾಶ್ಮೀರವನ್ನು ಗೆದ್ದುಕೊಂಡು ಅಲ್ಲಿ ಕಾನಿಷ್ಕಪುರ ಎಂಬ ತನ್ನದೇ ಹೆಸರಿನಲ್ಲಿ ನಗರವನ್ನು ನಿರ್ಮಿಸಿದನು. ಇಂದು ಇದು ಶ್ರೀನಗರ ಎಂದು ಹೆಸರಾಗಿದೆ. ಕಾನಿಷ್ಕನು ಮಗಧದ ಮೇಲೆ ದಾಳಿ ಮಾಡಿ ಅದನ್ನು ವಶಪಡಿಸಿಕೊಂಡನು. ಪಂಜಾಬ್ ಮತ್ತು ಮಥುರಾಗಳ ಶಕ ಕ್ಷತ್ರಪರ ಮೇಲೆ ಸರಣಿ ಯುದ್ಧಗಳನ್ನು ಮಾಡಿ ಅವರನ್ನು ಸೋಲಿಸಿದನು. ಎರಡನೇದು ಚೀನಾದ ಮೇಲೆ ಯುದ್ಧ. ಕುಶಾನರ ಕುಶಾನ ಅರಸರು ಚೀನಾದ ಅರಸರಿಗೆ ನೀಡುತ್ತಿದ್ದ ವಾರ್ಷಿಕ ಕಪ್ಪು ಕಾಣಿಕೆಯನ್ನು ನಿಲ್ಲಿಸಿ ಕಾನಿಷ್ಕನು ಚೀನಾದ ಮೇಲೆ ದಾಳಿ ಮಾಡಿದನು. ಆದರೆ ಚೀನಾದ ಸೇನಾನಿಯಾದ ಪಾನ್ ಚೌ ಕಾನಿಷ್ಕನನ್ನು ಯುದ್ಧದಲ್ಲಿ ಸೋಲಿಸಿದನು. ಆದಾಗ್ಯೂ ಕಾನಿಷ್ಕನು ಮತ್ತೊಮ್ಮೆ ಚೀನಾದ ಮೇಲೆ ದಾಳಿ ಮಾಡಿ ಚೀನಾದ ಹೊಸ ಸೇನಾನಿಯಾದ ಪಾನ್ ಚಿಯಾಂಗನನ್ನು ಸೋಲಿಸಿ ಚೀನಾದ ಮೂರು ಪ್ರಾಂತ್ಯಗಳನ್ನು ತನ್ನಕ್ಕೆ ತನ್ನ ಸಾಮ್ರಾಜ್ಯಕ್ಕೆ ಸೇರಿಸಿಕೊಂಡನು. ಆ ಮೂರು ಪ್ರಾಂತ್ಯಗಳು ಯಾವಪ್ಪ ಅಂತಂದ್ರೆ, ಒಂದನೇದು ಕಾಸ್ಗರ್, ಎರಡನೇದು ಯಾರ್ಕಂಡ, ಮೂರು ಕೋತಾನ್ಗಳಾಗಿವೆ. ಇನ್ನು ನೆಕ್ಸ್ಟ್ ಧರ್ಮ. ಯೂಚಿ ಪಂಗಡಕ್ಕೆ ಸೇರಿದವರಾಗಿದ್ದ ಕುಶಾನರು ಬುಡಕಟ್ಟು ಧರ್ಮದ ಸಂಪ್ರದಾಯಗಳನ್ನು ಅನುಸರಿಸುತ್ತಿದ್ದರು. ಭಾರತದಲ್ಲಿ ನೆಲೆಸಿದ ನಂತರ ಅವರು ಭಾರತೀಯ ಸಂಸ್ಕೃತಿ ಮತ್ತು ಹಿಂದೂ ಧರ್ಮವನ್ನು ಅನುಸರಿಸಿದರು. ಕಾನಿಷ್ಕನೂ ಸಹ ಹಿಂದೂ ಧರ್ಮದ ಅನುಯಾಯಿಯಾಗಿದ್ದನು. ಕಾಲಾನಂತರದಲ್ಲಿ ಅವನು ಅಶ್ವಘೋಷನ ಪ್ರಭಾವದಿಂದ ಬೌದ್ಧ ಧರ್ಮವನ್ನು ಸ್ವೀಕರಿಸಿದನು. ನಂತರ ಬೌದ್ಧ ಧರ್ಮದ ಪ್ರಚಾರಕ್ಕೆ ಹಲವಾರು ಕ್ರಮಗಳನ್ನು ಕೈಗೊಂಡನು. ಒಂದನೇದು, ಬೌದ್ಧ ಧರ್ಮಕ್ಕೆ ರಾಜಾಶ್ರಯ ನೀಡಿದನು. ಎರಡನೇದು, ಹಲವಾರು ಬೌದ್ಧ ವಿಹಾರಗಳು ಮತ್ತು ಮಠಗಳನ್ನು ನಿರ್ಮಿಸಿದನು. ಮೂರನೇದು, ಬೌದ್ಧ ಧರ್ಮದ ಪ್ರಚಾರಕ್ಕಾಗಿ ಅನೇಕ ನಿಯೋಗಗಳನ್ನು ಜಪಾನ್, ಟಿಬೆಟ್ ಮತ್ತು ಮಧ್ಯ ಏಷ್ಯಾದ ರಾಷ್ಟ್ರಗಳಿಗೆ ಕಳುಹಿಸಲಾಯಿತು. ನಾಲ್ಕನೇದು, ಕ್ರಿಸ್ತಶಕ ಒಂದುನೂರ ಎರಡರಲ್ಲಿ ನಾಲ್ಕನೇ ಬೌದ್ಧ ಧರ್ಮ ಸಮ್ಮೇಳನವನ್ನು ಶ್ರೀನಗರದಲ್ಲಿ ಏರ್ಪಡಿಸಿದನು. ಇನ್ನು ಪ್ರಶ್ನೆ ಎರಡು, ಗಾಂಧಾರ ಕಲಾಶೈಲಿಯ ಪ್ರಮುಖ ಲಕ್ಷಣಗಳನ್ನು ವಿವರಿಸಿರಿ. ಉತ್ತರ: ಕುಶಾನರ ಪ್ರಸಿದ್ಧ ಅರಸನಾಗಿ ಅರಸನಾದ ಕಾನಿಷ್ಕನು ಕಲಾಪೋಷಕನಾಗಿದ್ದನು. ಆತನ ಕಾಲದ ಪ್ರಮುಖ ಕಟ್ಟಡಗಳು ಮತ್ತು ನಿರ್ಮಾಣಗಳು ಹೆಚ್ಚಾಗಿ ಗಾಂಧಾರ, ಮಥುರಾ, ಕಾನಿಷ್ಕಪುರ ಮತ್ತು ತಕ್ಷಶಿಲೆಗಳಲ್ಲಿ ಕಂಡುಬಂದಿವೆ. ಕುಶಾನರ ಕಾಲದಲ್ಲಿ ಭಾರತೀಯ ಮತ್ತು ಗ್ರೀಕ್ ಸಂಸ್ಕೃತಿಗಳ ಮಧ್ಯೆ ಮುಕ್ತ ಸಂಪರ್ಕದಿಂದಾಗಿ ಗಾಂಧಾರ ಕಲೆ ಪರಂಪರೆ ಎಂಬ ಹೊಸ ಕಲಾ ಪರಂಪರೆಯು ಉಗಮಿಸಿತು. ಈ ಪ್ರದೇಶವು ಪ್ರಸ್ತುತ ಅಫ್ಘಾನಿಸ್ತಾನದಲ್ಲಿದೆ. ಗಾಂಧಾರ ಕಲಾ ಶೈಲಿಯ ಪ್ರಮುಖ ಲಕ್ಷಣಗಳು ಈ ಕೆಳಕಂಡಂತಿವೆ. ಒಂದನೇದು, ಈ ಕಲಾಶೈಲಿಯಲ್ಲಿ ಆಳೆತ್ತರದ ಗೌತಮ ಬುದ್ಧನ ವಿಗ್ರಹಗಳನ್ನು ಕೆತ್ತಲಾಗಿದೆ. ಎರಡನೇದು, ವಿಗ್ರಹಗಳನ್ನು ಕೆತ್ತುವಾಗ ದೇಹ ವಿನ್ಯಾಸದ ಅನುಪಾತದೊಂದಿಗೆ ಸ್ನಾಯುಗಳು, ಮೀಸೆ ಮುಂತಾದವುಗಳಿಗೆ ಹೆಚ್ಚಿನ ಗಮನ ಹರಿಸಿ ಸ್ವಾಭಾವಿಕ ಜೋಡಣೆಯೊಂದಿಗೆ ಮೂಡಿಸಲಾಗಿದೆ. ಮೂರನೇದು, ಕಲಾಕೌಶಲ್ಯದಿಂದ ಕೂಡಿದ ಈ ಕಲೆಯ ನಮೂನೆಗಳಲ್ಲಿ ಬಟ್ಟೆಯ ಮಡಿಕೆಗಳು ಮತ್ತು ನೆರಿಗೆಗಳು ತುಂಬ ಸೂಕ್ಷ್ಮವಾಗಿ ಮತ್ತು ಕಲಾತ್ಮಕವಾಗಿ ಪ್ರದರ್ಶಿಸಲಾಗಿದೆ. ನಾಲ್ಕನೇದು, ವಿಗ್ರಹಗಳು ಮೇಲಿರುವ ಆಭರಣಗಳ ಮೇಲಿನ ಕೆತ್ತನೆಗೆ ಹೆಚ್ಚಿನ ಆಸಕ್ತಿ ತೋರಿಸಲಾಗಿದ್ದು ಅವುಗಳ ಭೌತಿಕ ಸೌಂದರ್ಯವನ್ನು ವೃದ್ಧಿಸಿದೆ. ಐದನೇದು, ವಿಗ್ರಹಗಳಿಗೆ ಮೆರುಗು ನೀಡುವುದು ಈ ಕಲೆಯ ಪ್ರಮುಖ ಲಕ್ಷಣವಾಗಿದೆ. ಆರನೇದು, ಬಹುತೇಕ ಈ ನಮೂನೆಗಳನ್ನು ಕಲ್ಲು, ಅರಳುಗಚ್ಚು ಮತ್ತು ಜೇಡಿ ಮಣ್ಣಿನಿಂದ ತಯಾರಿಸಲಾಗಿದೆ. ಏಳನೇ ಅಂಶ, ಈ ವಿಗ್ರಹಗಳಲ್ಲಿ ಬಳಸಲಾಗಿರುವ ತಾಂತ್ರಿಕತೆ ಗ್ರೀಕ್ ಶೈಲಿಯದಾಗಿದ್ದರೆ ಅದರ ಆದರ್ಶ, ಸ್ಫೂರ್ತಿ ಮತ್ತು ವ್ಯಕ್ತಿತ್ವ ಎಲ್ಲವೂ ಭಾರತೀಯದ್ದಾಗಿದೆ. ಇನ್ನು ನೆಕ್ಸ್ಟು ಅಧ್ಯಾಯ ನಾಲ್ಕು ಪಾಯಿಂಟ್ ಆರು ಚೋಳರು. ಈ ಪಾಠದಲ್ಲಿ ಬರ್ತಕ್ಕಂಥ ಒಂದು ಅಂಕದ ಪ್ರಶ್ನೆಗಳು ಈ ತೆರನಾಗಿವೆ. ಒಂದನೇದು, ಸಂಗಮ್ ಎಂದರೇನು? ಸಂಗಮ್ ಎಂದರೆ ತಮಿಳು ಸಾಹಿತ್ಯ ಸಂಘ. ಎರಡನೇ ಪ್ರಶ್ನೆ, ಸಂಗಮ್ ಕಾಲದ ಚೋಳರ ಮೊದಲ ದೊರೆ ಯಾರು? ಇಳೆಯಾನ್ ಚೋಳ. ತಮಿಳುನಾಡಿನ ರಾಜರಾಜೇಶ್ವರಿ ದೇವಾಲಯವನ್ನು ಕಟ್ಟಿಸಿದವರು ಯಾರು? ರಾಜರಾಜ ಚೋಳ. ನಾಲ್ಕನೇ ಪ್ರಶ್ನೆ, ಚೋಳರ ಗ್ರಾಮಾಡಳಿತವನ್ನು ತಿಳಿಸುವ ಶಿಲಾಶಾಸನ ಯಾವುದು? ಒಂದನೇ ಪರಾಂತಕನ ಒಂದನೇ ಪರಾಂತಕ ಚೋಳನ ಉತ್ತರ ಮೇರೂರು ಶಾಸನವಾಗಿದೆ. ಕುಡುವಲೈ ಎಂದರೇನು? ಅದೃಷ್ಟ ಪದ್ಧತಿ ಎಂದರ್ಥ. ಅಂದರೆ ಅದೃಷ್ಟದ ಮೂಲಕ ಚುನಾವಣೆಯ ಮೂಲಕ ಅದೃಷ್ಟದ ಚುನಾವಣೆಯ ಮೂಲಕ ಆರಿಸ್ತಕ್ಕ ಆರಿಸ್ತರುವಂಥದ್ದು. ಆರನೇದು, ವಾರ್ಯಂ ಎಂದರೇನು? ಚೋಳರ ಗ್ರಾಮಾಡಳಿತದ ಸಮಿತಿಗಳನ್ನು ವಾರ್ಯಂ ಎಂದು ಕರೆಯಲಾಗುತ್ತಿತ್ತು. ಇನ್ನು ಪ್ರಶ್ನೆ ಎರಡು, ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಪದ ಅಥವಾ ಎರಡು ವಾಕ್ಯಗಳಲ್ಲಿ ಉತ್ತರಿಸಿರಿ. ಇವು ಎರಡು ಅಂಕದ ಪ್ರಶ್ನೆಗಳಾಗಿವೆ. ಒಂದನೇದು, ಸಂಗಮ್ ಯುಗದ ಯಾವುದಾದರೂ ಎರಡು ಪ್ರಸಿದ್ಧ ಕೃತಿಗಳನ್ನು ಹೆಸರಿಸಿರಿ. ಶಿಲಪ್ಪಾಧಿಕಾರಂ ಮತ್ತು ಮಣಿಮೇಗಲೈ. ತಕ್ಕೋಳಂ ಕದನವು ಯಾವಾಗ ಮತ್ತು ಯಾರ ನಡುವೆ ನಡೆಯಿತು? ಕ್ರಿಸ್ತಶಕ ಒಂಬೈನೂರ ನಲವತ್ತೊಂಬತ್ತರಲ್ಲಿ ರಾಷ್ಟ್ರಕೂಟರು ಮತ್ತು ಚೋಳರ ನಡುವೆ ನಡೆಯಿತು. ಪ್ರಶ್ನೆ ಮೂರು, ಒಂದನೇ ರಾಜೇಂದ್ರ ಚೋಳನ ಯಾವುದಾದರೂ ಎರಡು ಬಿರುದುಗಳನ್ನು ತಿಳಿಸಿರಿ. ಪಂಡಿತ ಚೋಳ ಮತ್ತು ಗಂಗೈಕೊಂಡ ಚೋಳ. ಇವು ಎರಡು ಅಂಕದ ಪ್ರಶ್ನೋತ್ತರಗಳಾಗಿವೆ. ಇನ್ನು ನೆಕ್ಸ್ಟು, ಪ್ರಶ್ನೆ ಮೂರು, ಈ ಕೆಳಗಿನ ಪ್ರಶ್ನೆಗಳಿಗೆ ಹದಿನೈದು ಇಪ್ಪತ್ತು ವಾಕ್ಯಗಳಲ್ಲಿ ಉತ್ತರಿಸಿರಿ. ಇವು ಐದು ಅಂಕದ ಪ್ರಶ್ನೆಗಳಾಗಿವೆ. ಅದರಲ್ಲಿ ಬರುವಂಥದ್ದು ಒಂದನೇ ಪ್ರಶ್ನೆ, ಒಂದನೇ ರಾಜೇಂದ್ರ ಚೋಳನ ಸಾಧನೆಗಳನ್ನು ವಿವರಿಸಿರಿ. ಚೋಳ ರಾಜ್ಯದಲ್ಲಿ ಕ್ರಿಸ್ತಶಕ ಒಂದು ಸಾವಿರದ ಹನ್ನೆರಡರಿಂದ ಒಂದು ಸಾವಿರದ ನಲವತ್ತ್ನಾಲ್ಕರವರೆಗೆ ರಾಜ್ಯಭಾರ ಮಾಡಿದ ಒಂದನೇ ರಾಜೇಂದ್ರ ಚೋಳನು ಅತ್ಯಂತ ಶ್ರೇಷ್ಠ ಮತ್ತು ಪ್ರಸಿದ್ಧ ದೊರೆಯಾಗಿದ್ದನು. ಈತನ ಸಾಧನೆಗಳ ಬಗ್ಗೆ ಹೇಳುವುದಾದರೆ, ಮೊದಲನೇದಾಗಿ ಒಂದನೇದ್ದು ಸಿಂಹಳ ರಾಜ್ಯದ ಮೇಲಿನ ದಾಳಿ. ಒಂದನೇ ರಾಜೇಂದ್ರ ಚೋಳನು ಕ್ರಿಸ್ತಶಕ ಒಂದು ಸಾವಿರದ ಹದಿನೆಂಟರಲ್ಲಿ ಸಿಂಹಳದ ಅರಸ ಒಂದನೇ ಮಹೇಂದ್ರನನ್ನು ಸೋಲಿಸಿ ಬಂಧನದಲ್ಲಿಟ್ಟನು. ಮುಂದೆ ಸಿಂಹಳ ರಾಜ್ಯವು ಚೋಳ ಸಾಮ್ರಾಜ್ಯದ ಭಾಗವಾಯಿತು. ಎರಡನೇದು ಮಸಂಗಿ ಯುದ್ಧ ಅಥವಾ ಮುಸ್ಸಂಗಿ ಯುದ್ಧ. ಕ್ರಿಸ್ತಶಕ ಒಂದು ಸಾವಿರದ ಇಪ್ಪತ್ತೊಂದರಲ್ಲಿ ಕಲ್ಯಾಣಿ ಚಾಲುಕ್ಯ ದೊರೆ ಎರಡನೇ ಜಯಸೇನ ಮೇಲೆ ಯುದ್ಧ ಸಾರಿ ಮುಸ್ಸಂಗಿಯಲ್ಲಿ ಅಂದರೆ ಮಸ್ಕಿಯಲ್ಲಿ ಸೋಲಿಸಿದನು. ನೆಕ್ಸ್ಟ್ ಮೂರನೇದು ವೆಂಗಿ ಚಾಲುಕ್ಯರ ಮೇಲಿನ ದಾಳಿ. ವೆಂಗಿಯ ವಿಜಯಾದಿತ್ಯನನ್ನು ಸೋಲಿಸಿ ಅವನನ್ನು ರಾಜ್ಯದಿಂದ ಹೊರಹಾಕಿ ವೆಂಗಿ ಸಿಂಹಾಸನದ ಮೇಲೆ ರಾಜರಾಜ ನರೇಂದ್ರನನ್ನು ಕೂರಿಸಿದನು. ನಾಲ್ಕನೇದು ಗಂಗರ ಪ್ರದೇಶದ ಸ್ವಾಧೀನ. ಚೋಳ ಸೈನ್ಯವು ಗಂಗಾ ನದಿಯವರೆಗೂ ಯಶಸ್ವಿ ದಂಡಯಾತ್ರೆಯನ್ನು ಹಮ್ಮಿಕೊಂಡು ಒಂದನೇ ರಾಜೇಂದ್ರ ಚೋಳನು ಗಂಗೈಕೊಂಡ ಚೋಳ ಎಂಬ ಬಿರುದನ್ನು ಧರಿಸಿದನು ಮತ್ತು ಗಂಗೈಕೊಂಡ ಚೋಳಪುರಂ ಎಂಬ ಹೊಸ ರಾಜಧಾನಿಯನ್ನು ಕಟ್ಟಿಸಿದನು. ಐದನೇದು ವಿದೇಶಿಗರ ಮೇಲಿನ ದಾಳಿ. ಒಂದನೇ ರಾಜೇಂದ್ರ ಚೋಳನು ತನ್ನ ನೌಕಾಪಡೆಯ ಸಹಾಯದಿಂದ ಬಂಗಾಳ ಕೊಲ್ಲಿಯನ್ನು ದಾಟಿ ಜಾವಾ, ಸುಮಾತ್ರಗಳನ್ನು ಗೆದ್ದುಕೊಂಡು ಶೈಲೇಂದ್ರದ ದೊರೆ ಸಂಗ್ರಾಮ ವಿಜಯತುಂಗವರ್ಮನನ್ನು ಯುದ್ಧದಲ್ಲಿ ಸೋಲಿಸಿದನು ಮತ್ತು ಶೈಲೇಂದ್ರದಲ್ಲಿ ಗಂಗೈಕೊಂಡ ಚೋಳ ಶಿವ ದೇವಾಲಯವನ್ನು ನಿರ್ಮಿಸಿದನು. ಆರನೇದು ಇತರೆ ಸಾಧನೆಗಳು ಮತ್ತು ಬಿರುದುಗಳು. ಕ್ರಿಸ್ತಶಕ ಒಂದು ಸಾವಿರದ ಮೂವತ್ತ್ಮೂರರಲ್ಲಿ ಚೀನಾ ದೇಶಕ್ಕೆ ಒಂದನೇ ರಾಜೇಂದ್ರ ಚೋಳನು ತನ್ನ ರಾಯಭಾರಿಗಳನ್ನು ಕಳುಹಿಸಿದನು. ಒಂದನೇ ರಾಜೇಂದ್ರ ಚೋಳನಿಗಿದ್ದ ಬಿರುದುಗಳೆಂದರೆ ಪಂಡಿತ ಚೋಳ, ಗಂಗೈಕೊಂಡ ಚೋಳ ಮತ್ತು ಕೇದಾರಕೊಂಡ ಚೋಳ ಮುಂತಾದವುಗಳಾಗಿವೆ. ಇನ್ನು ಪ್ರಶ್ನೆ ಎರಡು, ಚೋಳರ ಗ್ರಾಮಾಡಳಿತವನ್ನು ವಿವರಿಸಿರಿ. ಚೋಳರು ಉತ್ತಮ ಆಡಳಿತ ಪದ್ಧತಿಯನ್ನು ಹೊಂದಿದ್ದರು. ಅವರು ಕೇಂದ್ರೀಕೃತ ಆಡಳಿತವನ್ನು ಸ್ಥಾಪಿಸಿದರು. ಚೋಳರು ಆಡಳಿತದ ಅನುಕೂಲಕ್ಕಾಗಿ ಸಾಮ್ರಾಜ್ಯವನ್ನು ಹಲವಾರು ಮಂಡಲಗಳಾಗಿ ವಿಭಾಗಿಸಲಾಗಿದ್ದು, ಪ್ರತಿ ಮಂಡಲಗಳನ್ನು ನಾಡುಗಳನ್ನಾಗಿ, ನಾಡುಗಳನ್ನು ಒಳನಾಡುಗಳನ್ನಾಗಿ ವಿಂಗಡಿಸಲಾಗಿತ್ತು. ಗ್ರಾಮಾಡಳಿತವನ್ನು ಗ್ರಾಮ ಸಭೆಗಳು ನಡೆಸುತ್ತಿದ್ದವು. ಅವರ ಕಾಲದಲ್ಲಿರ್ತಕ್ಕಂಥ ಗ್ರಾಮಾಡಳಿತ ಪದ್ಧತಿ.
ಚೋಳರ ಗ್ರಾಮಾಡಳಿತದ ಪ್ರಮುಖ ಲಕ್ಷಣ ಏನಪ್ಪ ಅಂತಂದರೆ ಗ್ರಾಮ ಸ್ವಾಯತ್ತತೆ. ಅಂದರೆ ಗ್ರಾಮಗಳ ಜನರು ತಾವೇ ಆಯ್ಕೆ ಮಾಡಿಕೊಂಡು ಪ್ರತಿನಿಧಿಗಳ ಮೂಲಕ ಆಡಳಿತವನ್ನು ನಡೆಸ್ತಿದ್ದರು. ಒಂದನೇ ಪರಾಂತಕ ಚೋಳನ ಉತ್ತರ ಮೇರೂರು ಶಾಸನ ಗ್ರಾಮಾಡಳಿತದ ಬಗ್ಗೆ ಸ್ಪಷ್ಟ ಮಾಹಿತಿಯನ್ನು ನೀಡುತ್ತದೆ. ಈ ಶಾಸನದ ಪ್ರಕಾರ ಉತ್ತರ ಮೇರೂರು ಗ್ರಾಮವನ್ನು ಮೂವತ್ತು ಭಾಗಗಳಾಗಿ ವಿಂಗಡಿಸಲಾಗಿತ್ತು. ಪ್ರತಿ ವಿಭಾಗದಿಂದ ಒಬ್ಬೊಬ್ಬ ಸದಸ್ಯರನ್ನು ಒಂದು ವರ್ಷದ ಅವಧಿಗೆ ಆಯ್ಕೆ ಮಾಡಲಾಗುತ್ತಿತ್ತು. ಕುಡುವಲೈ ಪದ್ಧತಿ ಮೂಲಕ, ಅಂದರೆ ಅದೃಷ್ಟದ ಮೂಲಕ ಆಯ್ಕೆಯನ್ನು ಮಾಡಲಾಗುತ್ತಿತ್ತು. ಆಯ್ಕೆಯಾದ ಪ್ರತಿನಿಧಿಗಳು ವಾರ್ಷಿಕ ಸಮಿತಿ, ಉದ್ಯಾನ ಸಮಿತಿ ಮತ್ತು ಕೆರೆ ಕಟ್ಟೆಗಳ ಸಮಿತಿಯಲ್ಲಿ ಸಮಿತಿಗಳಲ್ಲಿ ಕಾರ್ಯನಿರ್ವಹಿಸಬೇಕಾಗಿತ್ತು. ಈ ಸಮಿತಿಗಳನ್ನು ವಾರಿಯಂ ಎಂದು ಕರೆಯಲಾಗುತ್ತಿತ್ತು. ಈ ಸಮಿತಿಗಳು ಮೂರುನೂರ ಅರವತ್ತು ದಿನಗಳು ಕಾರ್ಯವನ್ನು ನಿರ್ವಹಿಸುತ್ತಿದ್ದವು. ಇನ್ನು ನೆಕ್ಸ್ಟ್ ಪಾಯಿಂಟು, ಗ್ರಾಮಗಳ ಆಸ್ತಿ ರಕ್ಷಣೆ, ಕಂದಾಯ ವಸೂಲಿ, ದೇವಾಲಯಗಳ ಕೆರೆ, ತೋಪು, ಅರಣ್ಯ ರಕ್ಷಣೆ ಮುಂತಾದ ಕರ್ತವ್ಯಗಳನ್ನು ಗ್ರಾಮ ಸಭೆ ನಿರ್ವಹಿಸುತ್ತಿತ್ತು. ಇನ್ನು ಗ್ರಾಮ ಸದಸ್ಯರಿಗೆ ಇರಬೇಕಾದ ಕನಿಷ್ಠ ಅರ್ಹತೆಗಳು: ಒಂದನೇದು, ಅಭ್ಯರ್ಥಿಯು ಕನಿಷ್ಠ ಅರ್ಧ ಎಕರೆ ಕೊಡುವ ಭೂಮಿಯನ್ನು ಹೊಂದಿರಬೇಕು ಕೊಡುವ ಭೂಮಿಯನ್ನು ಹೊಂದಿರಬೇಕು. ಎರಡನೇದು, ಸ್ವಂತ ನಿವೇಶನದಲ್ಲಿ ಕಟ್ಟಿಸದ ಸ್ವಂತ ಮನೆಯನ್ನು ಮನೆಯಲ್ಲಿ ವಾಸವಾಗಿರಬೇಕು. ಮೂರನೇದು, ಮೂವತ್ತೈದಕ್ಕಿಂತ ಹೆಚ್ಚು, ಎಪ್ಪತ್ತಕ್ಕಿಂತ ಕಡಿಮೆ ವಯಸ್ಸಿನವರಾಗಿರಬೇಕು. ನಾಲ್ಕನೇದು, ವೇದ ಬ್ರಾಹ್ಮಣಕಗಳು ಹಾಗೂ ವ್ಯಾವಹಾರಿಕ ಜ್ಞಾನವನ್ನು ಜ್ಞಾನವಿರಬೇಕು. ಐದನೇದು, ಉತ್ತಮ ಚಾರಿತ್ರ್ಯವುಳ್ಳವರಾಗಿರಬೇಕು. ಇನ್ನು ಇದಕ್ಕೆ ಅರ್ಹತೆಗಳೇನು ಅಂತಂದರೆ, ಒಂದನೇದು, ಕಳೆದ ಮೂರು ವರ್ಷಗಳ ಕಾಲ ಸತತವಾಗಿ ಯಾವುದೇ ಒಂದು ಸಮಿತಿ ಸದಸ್ಯನಾಗಿದ್ದರೆ ಪುನರಾಯ್ಕೆಗೆ ಅನರ್ಹನಾಗಿರುತ್ತಾನೆ. ಆಮೇಲೆ ಸಮಿತಿಯಲ್ಲಿದ್ದು ಲೆಕ್ಕಪತ್ರಗಳನ್ನು ಸರಿಯಾಗಿ ಸಲ್ಲಿಸದವರು ಅನರ್ಹರು. ಅಂದರೆ ಯಾರು ಭ್ರಷ್ಟಾಚಾರ ಮಾಡ್ತಾರೆ, ಲಂಚಗುಳಿತನ ಮಾಡ್ತಾರೆ, ಸರಿಯಾಗಿ ಲೆಕ್ಕಪತ್ರ ಯಾರು ಕೊಡಂಗಿಲ್ಲ ಅಂಥವರು ಇದಕ್ಕೆ ಅನರ್ಹರು ಅಂತ ಹೇಳ್ತಾರೆ. ಮೂರನೇದು, ದುಷ್ಟರು, ಮೋಸಗಾರರು, ಮದ್ಯ ಸೇವನೆ ಮಾಡ್ತಕ್ಕಂಥವ್ರು, ಕಳ್ಳತನ ಮಾಡ್ತಕ್ಕಂಥವ್ರು, ಬ್ರಾಹ್ಮಣ ಹತ್ಯೆಗಳನ್ನು ಮಾಡ್ತಕ್ಕಂಥವ್ರು, ವ್ಯಭಿಚಾರ ಆರೋಪವನ್ನು ಹೊತ್ತಿ ಹೊತ್ತಿರ್ತಕ್ಕಂಥವ್ರು ಈ ಈ ಸಮಿತಿಗೆ, ಈ ಸದಸ್ಯತ್ವಕ್ಕೆ ಅವರು ಅನರ್ಹರಾಗಿರುತ್ತಾರೆ. ಎಲ್ಲರಿಗೂ ಧನ್ಯವಾದಗಳು. ದಯವಿಟ್ಟು ಸಂಪೂರ್ಣವಾಗಿ ವಿಡಿಯೋ ನೋಡಿರಿ. ತಮ್ಮಲ್ಲಿ ಏನೇ ಅಭಿಪ್ರಾಯಗಳಿದ್ದರೆ ಕಮೆಂಟ್ಸ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಎಂದು ವಿನಂತಿ. ತುಂಬ ಧನ್ಯವಾದಗಳು.